ಏನು ಹೇಳ್ತಿದ್ದಾನೆ ಭಗವಂತ? ವರದಾಚಾರ್ಯರು ಅಂತ ಶ್ರೀರಂಗ ಸ್ವಾಮಿಗಳ ಒಬ್ಬ ಶಿಷ್ಯರು ಮೈಸೂರಿನಲ್ಲಿ. ನಾವು ನಮಸ್ಕಾರ ಮಾಡಿದರೆ, ನಾವೆಲ್ಲ ಚಿಕ್ಕವರು, ವಯಸ್ಸಿನಿಂದ ಚಿಕ್ಕವರು ಅನ್ನೋದು ಅಲ್ಲದೆ ಯಾರೇ ಹೆಣ್ಮಕ್ಳು ನಮಸ್ಕಾರ ಮಾಡಿದರೆ, ಅಮ್ಮ ನೀವು ನಮಸ್ಕಾರ ಮಾಡಬಾರದು ತಾಯಿ, ಯಾಕೆಂದರೆ ನೀವು ಈಗಾಗಲೇ ಭಗವಂತನಿಗೆ ಹತ್ತಿರದವರು, ನಾವಿನ್ನೂ ಅವನ ಬಳಿ ಹೋಗಲಿಕ್ಕೆ ಆರಂಭ ಮಾಡಿದವರು. ನೀವು ನೋಡಿ, ದಾಸರುಗಳು ತಾವು ಹೆಣ್ಣಾಗುವುದು, ದೇವಕಿಯಾಗುವುದು, ಯಶೋದೆ ಆಗುವುದು, ಗೋಪಿಕೆಯರಾಗುವುದು, ಕೃಷ್ಣನ ತಾಯಿ ಆಗುವುದು, ಕೃಷ್ಣನನ್ನು ಮಗುವಾಗಿ ಭಾವಿಸುವುದು, ಕೃಷ್ಣನನ್ನು ಗಂಡನನ್ನಾಗಿ ಭಾವಿಸುವುದು. ಶರಣರ ಬಳಿ ಬನ್ನಿ, ಅವರೆಲ್ಲ ಶರಣರು ತಾವು ಸತಿಯಾಗುವುದು, ಲಿಂಗಪತಿಯಾಗುವುದು. ಹೆಣ್ಣಾಗಬೇಕು ಅನ್ನುವುದೇ ಅಧ್ಯಾತ್ಮ. ಹಾಗಾದರೆ ಸ್ತ್ರೀಯೋ ಪಾಪಯೋನಯ ಯಾಕೆ ಹೇಳಿದ? ಹುಟ್ಟುವುದು, ಹುಟ್ಟುವ ಅವಸ್ಥೆ ಉಂಟಲ್ಲ, ನಾವೆಲ್ಲರೂ ಹುಟ್ಟುವಾಗ ಸ್ತ್ರೀಯರು. ಇವಾಲ್ವ್ ಆಗ್ತಾ ಆಗ್ತಾ ಒಂದೋ ಗಂಡಾಗ್ತೇವೆ, ಇಲ್ಲ ಹೆಣ್ಣಾಗ್ತೇವೆ. ಇದು ಒಂದು ವಿಜ್ಞಾನ. ಅದಕ್ಕೇನೆ ಬೈಸೆಕ್ಷುಯಾಲಿಟಿ ಎಲ್ಲರಲ್ಲೂ ಇದೆ ನೋಡಿ. ನಾವು ಬಾರ್ನ್ ಹೆಣ್ಣು ಹೌದು, ಗಂಡು ಹೌದು. ಆದರೆ ಬೇಸಿಕಲ್ಲಿ ಕೃಷ್ಣ ಹೇಳಿದ ನೋಡಿ, ಪ್ರಕೃತಿ ತತ್ವಗಳಲ್ಲಿ 8 ಇದೆ, 9ನೆಯದ್ದು ಚೈತನ್ಯ, ಅದು ಶಕ್ತಿ, ಅದು ಸ್ತ್ರೀ. ನಮ್ಮಲ್ಲಿರುವ ಜೀವ ಅದು ಹೆಣ್ಣು. ಅದು ಅದರ ಜೊತೆಗೆ ಇರುವವನು ಭಗವಂತ, ಅವನು ಉತ್ತಮ ಪುರುಷ ಅಂದ ಭಗವಂತ. ಈ ಹೆಣ್ಣಿಗೂ ಅವನು ಕರೆದದ್ದು ಅಕ್ಷರ ಪುರುಷ ಅಂತ, ನಾಶವಿಲ್ಲದ ಜೀವ, ಪುರದಲ್ಲಿ ಇರುವವಳು ಅಥವಾ ಇರುವವನು. ಈ ಜೀವ ಹುಟ್ಟುತ್ತಾ ಸ್ತ್ರೀ. ಯಾರಿಗೆ ಇದು ಸ್ತ್ರೀ ಅಂತ ಗೊತ್ತಾಗ್ತದೆ ಅವನಿಗೆ ಭಗವಂತನನ್ನು ಸೇರುವುದು ತುಂಬ ಸುಲಭ. ನಾನು ಗಂಡು ಅಂತ ಇರುವವನಿಗೆ ಒಂದು ಗೇಗೆ ಹೋಗಬೇಕು ಭಗವಂತನೊಟ್ಟಿಗೆ. ಅದು ಒಂದು ಅಧ್ಯಾತ್ಮವೇ. ತಪ್ಪಿದ್ದೆಲ್ಲಿ ಅಂದರೆ ಇನ್ನೊಬ್ಬ ಗಂಡನ್ನು ಹುಡುಕ್ತಾರೆ ಗೇಗಳು. ಅವರಿಗೆ ತಾನು ಗಂಡು ಅಂತ ಇದ್ದಾಗಲೂ ಆ ಗಂಡನ್ನು ಹುಡುಕಿದರೆ ಅದು ಕೂಡ ಅಧ್ಯಾತ್ಮವೇ. ಹೆಣ್ಣು ಅಂತ ಗೊತ್ತಿದ್ದವಳಿಗೆ ನನ್ನ ಮೀಟಿಂಗ್ ಪಾಯಿಂಟ್ ಹೊರಗಿರುವ ಗಂಡಲ್ಲ, ನಾನು ಹೊರಗಿರುವ ಗಂಡಸರಿಂದ ದೈಹಿಕವೋ ಮತ್ತೊಂದೋ ಉದ್ಧಾರ ಆಗಲಿಕ್ಕಿಲ್ಲ, ನನ್ನ ಗಂಡ ಅವನೊಬ್ಬನೇ, ನಾನು ಅವನನ್ನು ಸೇರಬೇಕು ಅನ್ನುವ ಭಾವ ಬಂದರೆ ಅವನು ನಿಜವಾಗಿ ಆ ಹೆಣ್ಣು ಅವನನ್ನು ಮುಟ್ತಾಳೆ. ಆದ್ದರಿಂದ ಬೇಸಿಕಲಿ ನಾವು ಹುಟ್ಟುತ್ತಾ ಹೆಣ್ಣು. ಅಧ್ಯಾತ್ಮಕ್ಕೆ ಹೋದವರಿಗೆಲ್ಲ ಗೊತ್ತು ನಾವು ಹೆಣ್ಣು, ಭಗವಂತ ಒಬ್ಬನೇ ಪರಮಪುರುಷ ಅಂತ ಭಾಗವತ ಹೇಳಿದ್ದು ಅದೇ ಅರ್ಥದಲ್ಲಿ.